ಹಾಯ್ ಫ್ರೆಂಡ್ಸ್, ಒಂದು ಸಣ್ಣ ಸ್ಕಿಟ್ ಮಾಡೇವಿ ಪೊಲೀಸರದು. ಹೆಲ್ಮೆಟ್ ಇಲ್ಲ ಅಂತಂದ್ರೆ ಏನೇನು ಅವಾಂತರ ಆಕ್ಕಾವಂತ ಕಾಸ. ನೀವು ನೋಡ್ರಿ, ಕಾಮಿಡಿ ಸ್ವಲ್ಪ ಐತಿ, ಸ್ವಲ್ಪ ಸೀರಿಯಸ್ನೆಸ್. ಯಾರೋ ಎಲ್ಲಿ ಹೊಂಟ್ರು ಹೆಲ್ಮೆಟ್ ಹಾಕೊಂಡ್ ಕಾಸು ಬೈಕ್ ಮ್ಯಾಗ ಹೋಗ್ರಿ. ಒಳ್ಳೆ ಗೌರ್ಮೆಂಟ್ ಏನು ರೂಲ್ಸ್ ಐತಿಲ್ಲ, ಅದನ್ನ ರೂಲ್ಸ್ ಫಾಲೋ ಮಾಡ್ರಿ, ಫೈನ್ ಕಟ್ಟೋದು ಕಡಿಮೆ ಆಗ್ತೈತಿ. ಅದೇ ರೀತಿ ನಮ್ಮ ಚಾನಲ್ ಯಾರ್ಯಾರು ಹೊಸ ನೋಡತ್ತೀರಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಅಂತ್ರಿ ಮಾಡಿರಿ. ಯಾಕಂತಂದ್ರೆ ಇಷ್ಟ ಆಗೈತಿ ಇಲ್ಲ ಅಂತ ಕಾಸು ಅದ್ರ ಮುಖಾಂತರ ತೋರಿಸ್ರಿ, ಕಮೆಂಟು ಮಾಡಿರಿ. ಇವಾಗ ಬರ್ರಿ ನಮ್ಮ ವಿಡಿಯೋ ನೋಡ್ರಿ. ಹಲೋ, ಸಾಯಂಕಾಲ ಜಲ್ದಿ ಬರುವಂತು. ಡ್ಯೂಟಿ ಮುಗೀತಂದ್ರೆ ಸಾಯಂಕಾಲ ಹೊರಗಡೆ ಕರ್ಕೊಂಡು ಹೋಗ್ತಾನೆ ನಾನು. ಇಲ್ಲ, ನಂಗೆ ಗೌರ್ಮೆಂಟ್ ಡ್ಯೂಟಿ ಹಂಗಂತ ಕಾಸು. ನಮ್ಮ ಸರ್ ಯಾವಾಗ ಸರ್ ಅವಾಗ ಹೋಗಿ ಬಿಡುದು ನಾವು. ಯಾಕಂತಂದ್ರೆ ಎಲ್ಲರ ಸತ್ರ ಬಿದ್ರೆ ಹೋಗೋದಕ್ಕತ್ ನಾವು. ಆಯಿತು, ನಮ್ಮ ಸರ್ ಬಂದರು ನಾ ಆಮೇಲೆ ಮಾಡ್ತಂತ. ನಮ್ಮ
ಹಾಂ, ನಮಸ್ಕಾರ. ರೌಂಡ್ಸಿಗೆ ಒಬ್ಬರನ್ನ ಗಾಡಿ ತೆಗಿ ಹೋಗೋಣ.
ಹಾಂ ಸರ್, ಆತ್ರಿ ಸರ್, ಹೋಗೋಣ ಸರ್. ಯಾಕಡೆ ಹೋಗುದ್ರಿ?
ಅದೇ ಮಾಮೂಲಿ ಜಾಗ ಐತಲ್ಲ, ಅಲ್ಲೇ ಹೋಗಿ ನಡಿ.
ಆಯ್ತು ರೀ ಸರ್, ಹಿಡ್ಕೋರಿ ಹಂಗಾರ ಹೋಗೋಣ.
ಹಾಂ, ಕಣ್ಣೆ ಬಿಡು.
ಇದನ್ನ ಹಿಡ್ಕೊಂಡು ಬಿಡ್ರಿ, ಹಿಡ್ಕೋರಿ ಹಂಗಾರ.
ಹಾಂ, ಬಿಡು ಬಿಡು.
ಸರ್ ಲೇಟಾಗಿ ಬಂದ್ಬಿಟ್ರಿ ಹಂಗಾರೆ ಇವತ್ತ.
ಏ ಇಲ್ಲ, ಕರೆಕ್ಟ್ ಟೈಮಿಗೆ ಬಂದಾನ ಇವತ್ತು.
ಹೌದ್ರಿ, ಮತ್ತೇನು ಸರ್ ಲೇಟ್ ಆಯ್ತು ಇವತ್ತು ನಿಮ್ಮದು?
ಏ ಲೇಟ್ ಏನಾಗಿಲ್ಲ, ದೌಡ ಬಂದಾನ ಇವತ್ತು.
ದೌಡ್ನ ರೀ? ಏ ನೀವು ಸರ ಎಲ್ಲಿ ಹಂಗಾರ ಇಲ್ಲೇ ಇಲ್ಲೇ ತರ್ಬಂದ ಇಲ್ಲೇ ತರಿ ಬಿಡೋಣ ತಗೋರಿ ಸರ.
ಏ ಜಲ್ದಿನೇ ಬಂದಾನಪ್ಪ. ಇಲ್ಲೇ ಸರಿ ಬಿಡೋಣ್ರಿ. ಹಾಂ, ಇಲ್ಲೇ ಸರಿ ಬಿಡು. ಸ್ಟ್ಯಾಂಡ್ ಹಚ್ಚು, ಜಸ್ಟ್ ಗಾಡಿ ದಾಟ್ತಾರಲ್ಲೋ.
ಹೌದು ನೋಡ್ರಿ ಸರ, ಏನು ಮಾಡೋದು ನೋಡ್ರಿ ಸರ. ಬಡಿ ಕೊಡ್ರಿ ಇಲ್ಲ ನಿಂದ್ರಲ್ರಿ
ಹಾಂ, ಇಲ್ಲೇ ಅಂತ ಬಿಡು.
ಸರ. ಇವತ್ತು ಹಿಡ್ಕೊಂಡು ದೌಡ್ಕೊಂಡ್ರಿ
ದೌಡ್ ಹೋಗೋಣ. ಯಾವ ಗಾಡಿಗಳು ನೋಡಿ ಯಾವ ಏನಿದೆ.
ಬರತ್ರಿ ಬಂದ್ ಸರ.
ಏ ನೋಡಿ ನೋಡಕ ಹಂಗ.
ತರ್ ತರ್ ಬಾ, ನಿಂದ ಲೈಸೆನ್ಸು RC card ತೆಗಿ.
ಯಾಕ್ರಿಪ್ಪ, ಯಾಕ್ರಿ ಸರ, ಯಾಕ್ರಿ ಯಾಕ್ರಿ? ಲೈಸೆನ್ಸ್ ಎಲ್ಲ ಮಾಡ್ಯಾವ್ರಿಪ್ಪ, ನಾವು ಹೊಲ್ಕೊಂತೇವೆ.
ಮನ್ಯಾಗ ಇದ್ರೆ ಕುಂಟಿ ಏ ತೆಗಿ ತೆಗಿ ಸಾಹೇಬ್ರು ಮಾತಾಡಂತೆ
ಅರ್ಜೆಂಟ್ ಅದಾವ್ರಿ ಹೊಲಗಳು ಮೊದ್ಲ. ಸರ ಸರ ಅರ್ಜೆಂಟ್ ಐತ್ರಿಪ್ಪ.
ಹೇಳಿ
ಏನ್ ದೊಡ್ಡ ಕಾಟ್ ಬಿಡ್ರಿಪ್ಪ, ನಮ್ಮ ಹೊಲಕ್ಕೆ ಹೋಗಾರ.
ಬಾ ಇಲ್ಲಿ
ನಾವು ಮೊದ್ಲ ಇಲ್ಲೇ ಹೊಲಗಳು ಅದಾವ.
ಸರ.
ಲೈಸೆನ್ಸು, RC card
ಏನು ಇಲ್ಲ ಅಂತ್ರಿ, ಏನು ಇಲ್ಲ ಅಂತ್ರಿ.
ಮನೆ ಅದಾವ ಸರ.
ಏನಿಲ್ಲಕ್ಕ ಒಂದಟ್ಟು ಏನಾರ ನೋಡಿ ಇಸ್ಕೊಂಬಿಡ.
ಬಾ ಇಲ್ಲಿ ಸಾಹೇಬ್ರ ಕಡೆ ಹೋದ್ರ ಭಾಳ ಇಲ್ಲೇ ಒಂದಿಟ್ಟು ಹಾಕಿ ಹೋಗ್ಬೇಡ.
ಏನ್ರಿಪ್ಪ ಸರ, ಭಾಳ ಎಲ್ಲ ಮಾಡ್ತಾರೆ.
ಇನ್ನೊಮ್ಮದು ಹೆಲ್ಮೆಟ್ ಹಾಕೊಂಡ್ ಹೋಗ, ಹಾಕು ಕೈಯಾಗ ಕಡಕ್ ಹೋಗ ಹೋಗ. ತಗೋ ತಗೋ, ಹೋಗೋ ಜಲ್ದಿ ಹೋಗು. ಏ ಇನ್ನೊಮ್ಮದು ಹಾಕೊಂಬ ಹೆಲ್ಮೆಟ್ ಅದ.
ದೊಡ್ಡ ಕಾಟ್.
ಸರ.
ಏನೇನಾತು ಅದು ಒಂದು ಹೋದು.
ಕಶೀನ್ರಿ, ಸ್ವಲ್ಪ ಕೊಟ್ಟಾಗ ಅಂತವ್ರಿ, ಇನ್ನೊಂದು 10 ಗಾಡಿ ಇಡೀನ್ರಿ.
ಏ ಕಲೆಕ್ಷನ್ ಆಗಿಲ್ತು.
ಆಯ್ತು ರೀ ಸರ, ಬರತತ್ರಿ, ಬಂತ್ ಬಂತ್.
ಒಯ್ಯನ್ ದೌಡ್ನ ಒಳಗ.
ಆತ್ ತಡ್ರಿ ಹಂಗಾರ. ಸರ, ಬರತತ್ರಿ. ಓಯ್ ತರ್ಬೋ, ಸೈಡ್ ಹಾಕು, ಸೈಡ್ ಹಾಕ್, ಸೈಡ್ ಹಾಕ್, ಹಚ್ ಹಚ್, ಸ್ಟ್ಯಾಂಡ್ ಹಚ್, ಸೈಡ್ ಹಾಕ್.
ಗೊತ್ತಾಗತ್ತಲ್ಲ, ಗಾಡಿ ಸೈಡ್ ಹೊಚ್ಚ ತಡ್ಕೋಟ.
ಹಚ್ರಿ, ಸೈಡ್ ಹಚ್ರಿ, ಸಾಯ್ ಬಿಟ್ಟಾಗ್ರಿ.
ಯಾವ ಸಾಹೇಬ್ ಸಾಹೇಬ್ ಹೇಳ್ತಾನ ತಡಿ ಸಾಹೇಬ್ರಿಗೆ. ನಾ ಯಾರನ್ನೋದು ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಅವಾಗ ಗೊತ್ತ.
ತರ್ಬೋ.
ತಡಿ ತಡಿ ತಡಿ, ಎಲ್ಲಾರ ಸರ್?
ಇಲ್ಲೇ ಅಲ್ಲ ನೋಡ್ರಿ ಇಲ್ಲಿ.
ನಮಸ್ಕಾರ ರೀ.
ಹಾಂ, ನಮಸ್ಕಾರಪ್ಪ, ಬರ್ರಿ.
ಗಾಡಿ ಅದಕ್ಕೆ ಹಿಡಿದ್ರಿ?
ನಿಂದು RC card licence ಐತಲ್ಲ?
RC card ಐತಿ, ಲೈಸೆನ್ಸ್ ಐತಿ, ಹೆಲ್ಮೆಟ್ ಐತಿ, ಎಲ್ಲ ಐತಿ, ಎಲ್ಲ ಮನ್ಯಾಗ ಬಿಟ್ಟು ಬಂದೆ.
ಮತ್ತೆ ಎಲ್ಲ ಮನೆ ಬಿಟ್ಟು ಮತ್ತೆ ರೋಡ್ ಮ್ಯಾಗ ಗಾಡಿ ಆಡ್ತೀನಿ.
ಹೌದ್ರಿ, ಹೊಲ್ದಾಗ ಹರಿ ಅದಾವ, ಒಟಾನಿಕೆ ಹರಿ ಆತವೆ.
ಹೊಲ್ದಾಗ ವಾರ ಇರೋಲ್ಲ, ಮತ್ತೆ ಡಾಕ್ಯುಮೆಂಟ್ಸ್ ಗಾಡಿ ಇರಲ್ಲ ಮತ್ತೆ
ಅದ್ರಾಗ ಬೇರೆ MLA ಸಾಹೇಬ್ರು ಫೋನ್ ಹಚ್ಚಾರ ನಂಗೆ ಲಗ್ನ ಬಾ ಅಂತ ಹೇಳಿ. ನಾ ಯಾರನ್ನ ಮಾಡ್ರಿ MLA P ಏನಾನ?
ಏ ಏನ್ರ ಮುಗಿಸ್ ಕಳ್ಸ ಒಂದು ಏನ್ ನೋಡೊಂದು.
ತಮ್ಮ ಬಾಯ್ಲಿ ಇಲ್ಲೇ ಕೊಟ್ಬಿಡು, ಸಾಹೇಬ್ರ ಕಡೆ ಹೋಗ್ಬೇಡ, ಇಲ್ಲೇ ಮುಗಿಸ್ಕೊಂಡ್ಬಿಡ.
ಅಲ್ಲ, ನಾ ಯಾರನ್ನ ಗೊತ್ತಿಲ್ಲ ನಿನ್ಗೆ.
ಮಳೆ ಐತಿ, ಮುಗಿಸ್ಕೊಂಡವ್ರಿ.
ಮಳೆ ಅಲ್ಲ, ನಾ ಯಾರನ್ನ ನಿನಗೆ ಗೊತ್ತಿಲ್ಲ. ನಾ MLA P.
ನನಗ್ ಗೊತ್ತಿಲ್ಲ. ಆದ್ರೆ ಹೆಲ್ಮೆಟ್ ಇಲ್ಲ, ಏನು ಇಲ್ಲ ಗಾಡಿ.
ಆದ್ರೆ ಯಾವ್ದು ಇಲ್ಲ ಕರೆಯಪ್ಪ, ಮನ್ಯಾಗ ಅವಸರದಿಂದ ಕೆಲಸ ಇತ್ತು ಓಡಿ ಬಂದನಟ. ಏನ್ ಬರೋ ರೂಲ್ಸ್ ಅಲ್ಲ.
ಸಾಹೇಬ್ರ ಬಿಟ್ಟೆ ಬರ್ರಿ.
ಬಾ. ಹಾ, ನಮಸ್ಕಾರ ಸರ.
ನಮಸ್ಕಾರ ಪಾಪ, ಏನಾಯ್ತು?
ತಾರೀಕು ಕೇರಿ.
ನಾವು MLA P ರೀ.
ಹ್ಞೂ.
ಒಂಟ ಅರ್ಜೆಂಟ್ ಇತ್ತ ಸರ. ಇಲ್ಲೇ ರೈತರು ಹೊಲ್ದಾಗ ಒಟಾನ್ಕೆ ಹರಿತಿದ್ರ, ಅದ್ರ ಸಂಬಂಧ ಭೇಟಿಯಾಗಕ್ಕೆ ಬಂದೀನಿ.
ಹೌದು.
ಬೇಕಾದ್ರೆ ನಮ್ಮ ಸರ್ಗೆ ಫೋನ್ ಹಚ್ಚಿ ಕೊಡಂದ್ರೆ ಕೊಡ್ತಾನೆ.
ಆಯ್ತು ಕೊಟ್ಟು ನಮ್ಮ ರೂಲ್ಸ್ ನಾವು ಮಾಡಾರ ನಮ್ಮ.
ನಿಮ್ಮ ರೂಲ್ಸ್ ಮಾಡ್ರಿ ಪಾಪ, ನಿಮ್ಗೇನು ತಪ್ಪು ಅನ್ನತ್ತಿಲ್ಲ ನಾನು.
ಸುಳ್ಳು ಅಂತಿರ್ತಾರ್ರಿ ಅವ್ರ.
ಏನು ಮರ, ಫೋನ್ ಹಚ್ಚಿರಿ ಫೋನ್ ಹಚ್ಚಲ್ರಿ ಸರ್. ಇನ್ನೇನು ಹಚ್ಚಾರ ನೋಡೋಣ ತಡಿ. ನೋಡ, 3 ಸಲ ಹಚ್ಚಿರು ಫೋನ್ ಹಚ್ಚಾಕ್ತಾ ಇರಲ್ಲ. ಇವ್ರ ಕೆಲ್ಸಕ್ಕೆ ನಮ್ಮನ್ನ ಉಪಯೋಗಿಸ್ತಾರೆ. ಹೊಲಕ್ಕೆ ಕಳ್ಸಂದ್ರು ಹೊಲಕ್ಕೆ ಬಂದೀವಿ. ಇಲ್ಲಿ ಬಂದಾಗ ಪೊಲೀಸ್ ಹಿಡ್ಕೊಂಡು ಕುಂತಾರ. ಈಗ ಫೈನ್ ಕಟ್ಟಿ ಹೋಗೋದ ಚಲೋ ಅನಿಸ್ತತೆ. MLA P ಆದ್ರೇನು ಯಾರಾದ್ರೇನು, ಅವ್ರ ರೂಲ್ಸ್ ಪ್ರಕಾರ ಅವ್ರು ಮಾಡೋರ ಪಾಪ. ಸರ್ ಜೋಡಿ ಮಾತಾಡ್ಕೊಂಡು ನಾನೇ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ ತಡಿ ಮರ.
ಮುಗಿತ್ನಪ್ಪ ಮಾತಾಡುದ? ಅವ್ರ ಫೋನೇ ಅದಾರ, ಮಾತಾಡು ಮಾತಾಡು.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ. ಏನಾಯ್ತು ನಿಂದು?
ಏನಿಲ್ಲ ಸರ, ಯಾರನ್ನೂ ನಂಬೋಕಾಗಿಲ್ಲ ರೀ. ಅವ್ರ ಕೆಲ್ಸಕ್ಕೆ ನನ್ ಕಳ್ಸ್ಯಾರಲ್ಲ MLA ಸಾಹೇಬ್ರ. ಅಲ್ಲಿ ಫೋನ್ 10 ಸಲ ಫೋನ್ ಹಚ್ಚಿರು ಫೋನ್ ತೆಗಿಯಾಕ್ತಾರಲ್ಲ. ಈಗ ಕುಡ್ಗೊಲ್ ನುಂಗದವ್ನ ಮುಗುಳು ಹಿರಿತೈತೆ ಅಂತ ನನ್ನ ಮುಗುಳು ಹಿರಿತು. ಫೈನ್ ಐತ್ರಿ ಸರ್ ಅದು?
ಅದು 500 ರೂಪಾಯಿ ಕಟ್ಟ.
ಹ್ಞೂ ರೀ.
500 ರೂಪಾಯಿ ಕಟ್ಟಿ ಹೋಗು.
ನೋಡ್ರಲ್ಲ, ಕಮ್ಮಿ ತಗೋರಿ.
ಇಲ್ಲ ಇಲ್ಲ, 500 ರೂಪಾಯಿ ಕಟ್ಟ ಗಾಡಿ ತಗೋ. ಇನ್ನು ಮ್ಯಾಗ ಹೆಲ್ಮೆಟ್ ಹಾಕೊಂಡು ಅಡ್ಯಾಡ.
ಹಾಂ, MLA ಆದ್ರೇನು ಮುಖ್ಯಮಂತ್ರಿ ಆದ್ರೇನು ರೂಲ್ಸ್ ಹಾಕೊಂಡು ಹೇಳ್ತಂತ.
ಗಾಡಿ ಚಾವಿ. ಹಾಂ, ಹೋಗು.
ಹೋಗ್ರಿ, ಹೆಲ್ಮೆಟ್ ಹಾಕೊಂಡವ್ರಿ, ಗಾಡಿ ತಗೊಂಡವ್ರಿ, ಹೆಂಗ ಹೊಂಟ್ರಲ್ಲ.
ಆಯ್ತು, ಮರ್ತ ಹೆಲ್ಮೆಟ್ ರೀ.
ಹೆಲ್ಮೆಟ್ ಹೆಲ್ಮೆಟ್ ಅಂತ ಮಗನ ನಡಿ, ಹೆಲ್ಮೆಟ್ ಹಾಕೊಂಡ್ ಬಂದಿಲ್ಲ ಇಲ್ಲೇ, ಹೆಲ್ಮೆಟ್ ಕೇಳತ್ತಾನ ನಮ್ಮ ಕಡೆ. ನಿನ್ನ ಹೆಲ್ಮೆಟ್ ನೀ ಹಾಕೋ.
ಮುಂದೆ ಸಲ ಮಾಡ್ಕೊತ ತಡ್ರಿ, ಮೊದಲು ದಾಟಿ ವರ್ಷ ಹಾಕಿ ಮುಂದೆ.
ಹೋಗ್ ಹಗರ್ಕೋ ಹೋಗ.
ಬಂತ ಗಾಡಿ ತರಬೋ ತರ ಗಾಡಿ.
ಯಾಕ್ರಿಪ್ಪ?
ಹೆಲ್ಮೆಟ್ ಎಲ್ಲ ಹಂಗ ಹೊಂಟಿಯಲ್ಲ, ಹೊಲಕ್ ಹೊಂಟ್ರ ಗೂಡ್ಸ್ ಗಾಡಿ ಮಾಡೀನಿ ಇದನ್ನ.
ಹೊಲಕ್ಕೆ ಸರ? ಅಲ್ರಿ, ಮತ್ತೆ ಹೊಲಕ್ಕೆ ಹೋಗಾಕ ಮತ್ತೆ ಹೇರ್ಕೊಂಡು ಹೋಗ್ಬೇಕಲ್ರಿ, ಮತ್ತೆ ಹೊತ್ಕೊಂಡು ಹೋಗಾಕೈತ್ರಿ.
ಏನಿದ ಹೂವಿನಾಗಿ ಮತ್ತೇನ್ ಐತಿ ನೋಡ.
ಹೂವಿನಾಗಿರಿ ಸರ. ಏನಿರ್ಬೇಕ್ರಿಪ್ಪ ಹೊಲಕ್ಕೆ ಹೋಗಾಕ? ಬೆಂಗ್ಳೂರಿಂದ ಅಗಿ ತರ್ಸೇವ್ರಿ, 3 ರೂಪಾಯಿಗೆ ಒಂದು ಅಗಿರಿ, 10,000 ಅಗಿ ಐತ್ರಿ.
ಹಾ
ಹ್ಞೂ ರೀ, ಹೊಲಕ್ಕೆ ಹಚ್ಚಾಕೊಂಡವ್ರಿ ಈಗ.
ಕರೆ ಹೊಂಟಿ ಹೊಲ್ಕ.
ಹ್ಞೂ ರೀ. ಅಲ್ರಿ, ಇದ್ರಾಗ ಏನು ನಾವೇನು ಇಡ್ಬೇಕಂತ ಮಾಡಿರಿಪ್ಪ ನೀವು?
ಆಯ್ತ್ರ ಆಯ್ತು ಅಂತ ಬಿಡತ್ತ. ಇನ್ನೊಮ್ಮೆ ಅಡ್ಡಾಡಕತ್ರ ಹೆಲ್ಮೆಟ್ ಹಾಕೊಂಡು ಹೋಗು.
ಹೊಲಕ್ಕೆ ಹೆಲ್ಮೆಟ್ ಹಾಕೋಬೇಕ್ರಿ?
ಸೇಫ್ಟಿ ಪಾ, ಏನ್ರ ತೆಲಿಗೆ ಹೊಟ್ಟು ಬರ್ತೈತಿ.
ಆಗ್ರಿಪ್ಪ, ನಾವೇನಿಲ್ಲ ಸ್ಪೀಡ್ ಹೋಗಲ್ ತಗೋರಿ, ನಡೀತೈತ್ರಿ.
ಇರ್ಲಿ ಏನನ್ಕೋ ಹೆಲ್ಮೆಟ್ ಹಾಕೊಂಡ್ ಕಾಸ ಅಡ್ಡಾಡ ಕಲ್ಕೋರಿ.
ಆಯ್ತು, ಹಾಂ ಹಾಂ.
ಹೋಗ ರೈತ ಅಂತ ಕಾಸು ಬಿಡತ್ತಾನ. ಅಲ್ಬೋ ಹಂಗ ಹೊಂಟ್ಬಿಟ್ಟೆ ಅಲ್ಲ.
ಸರ.
ಯಾಕ್ರಿ?
ಲೈಸೆನ್ಸು RC card
ಹಾಂ ಸರ. ಹಾಂ ರೀ, ಫೋನ್ ಅದಾವ ಸರ.
ಹೆಲ್ಮೆಟ್ ಹಾಕೊಂಡ್ ಕರೆಕ್ಟ್ ಹೊಂಟಿ ನೋಡಪ್ಪ ನೀ.
ಕರೆಕ್ಟ್ ಐತೆ ಸರ್, ಎಲ್ಲ ಇದಾವೆ ರೀ. ಸಿಟ್ಯಾಗ ಅಡ್ಡಾಡ್ತಾವಲ್ಲ ರೀ. ತಡ್ರಿ, ಇದ್ರಾಗ ಅದಾವ ರೀ ಸಾಹೇಬ್ರ. ಲೈಸೆನ್ಸ್ ಮತ್ತು ಎಲ್ಲ RC card ಇಲ್ಲೇ ಅದಾವ ರೀ.
ಎಲ್ಲ ಕರೆಕ್ಟ್ ಇಟ್ಕೊಂಡು ಹೊಂಟಿ ನೋಡಪ್ಪ ನೀ.
ಹ್ಞೂ ರೀ.
ಹೆಲ್ಮೆಟ್ ಕರೆಕ್ಟ್ ಐತಿ. ಆರಾಮ ಜೋರ್ ಹೋಗ್ಬೇಡ, ಹಂಗ ಜೋರ್ ಬರತ್ತಿ ಅಲ್ಲ.
ಇಲ್ಲ ಸರ್, ಹಂಗೆ ತೊಗೊಂಡು ಐತೆ ಸರ್, ಎಲ್ಲ ಅದಾವ ರೀ.
ಬ್ರೇಕ್ ಇಲ್ಲ ಅಂತಂದ್ರ ಅದಕ್ಕೆ ಹೋಗ.
ಹಾಂ ಸರ್, ಆಯ್ತು ಸರ್.
ಆರಾಮ ಹೋಗ, ಆರಾಮ ಹೋಗ. ಅದಕ್ಕೆ ಅವಸರ ಮಾಡ್ಬೇಡ. ಹಾ ಸರ, ಎಲ್ಲಾ ಆಗ್ಯಾವು, ಹೋಗ್ಬಿಡ್ರಿ ನಾ.
ಬಾ. ಅಲ್ಲ, ಇನ್ನೊಂದು ಗಾಡಿ ಯಾವ್ದಾರು ಬಂದ್ರೆ ಹಿಡ್ದ ಉಳ್ಕಿದ್ ಗೌರ್ಮೆಂಟಿಗೆ ಕಟ್ಟೆ ಹೋಗ್ಬಿಡಂತ.
ಹ್ಞೂ ರೀ. ಹಾ ನಾವೇನ್ ಬಾ ತಗೊಂಡಿಲ್ ತಗೋರಿ.
ಮತ್ತೆ ಯಾಕೆ ಬರ್ತಾರ ಮನೆಗೆ ಹೋಗಿ ಡಾಬಾಕ್ ಹೋಗಿ ಊಟ ಮಾಡಿ ಹೋಗ್ಬಿಟ್ಟು ಯಾವ್ದು ಬಂದ್ರೆ ನೋಡಿ.
ಸೌಂಡ್ ಬರಲ್ಲ ಸರ. ತಡ್ರಿ, ಇದನ್ನ ಹೇಳ್ಕೊಂಡ ಬಿಡ್ತಾನೆ. ತರಬೇ ತರಬೋ, ಹೆಲ್ಮೆಟ್ ಇಲ್ಲ,
ಚಾವಿನೇ ಇಲ್ಲ, ಹೆಲ್ಮೆಟ್ ಇಲ್ಲ.
ಚಾವಿ ಇಟ್ಟಿಲ್ಲ, ಹೆಲ್ಮೆಟ್ ಇಲ್ಲ. ಗಾಡಿ ಅಂದಿದ
ಗಾಡಿ ನಮ್ದ.
ನಿಂದ ನಂಬರ್ ಪ್ಲೇಟ್ ಎಲ್ಲ ಮಾಡ್ದೈತಿ.
ನಂಬರ್ ಪ್ಲೇಟ್ ಮಾಡ, ಹಿಂದಿನ ನಂಬರ್ ಪ್ಲೇಟ್ ಕಟಕ.
ಈ ತ್ಯಾಗಿ ಅವ್ನ ಹಿಂದೆ ಅವ್ನ ನೋಡವ್ ಹೆಂಗ್ ಕುಂತಾನ.
ಇಪ್ಪ ಮುತ್ತು ಆರಾಮ್ ಹೇಳಿನಿ.
ಹೆಲ್ಮೆಟ್ ಹಾಕದಂಗ ಹಾಕಿಲ್ ಕೂದ್ಲ ಏನಿವ
ನಮ್ ಕೂದ್ಲ ಹಂಗದಾವ, ಹೆಲ್ಮೆಟ್ ಅದಕ್ ಬೇಕು ಮತ್ತದಕ್ಕ ಎಷ್ಟೆಲ್ಲ ಆಗ್ತತಿ.
ಮರ್ಯಾದೆ ಕೊಡ್ಲೆ ಪೊಲೀಸಗ. ಐತ್ಯಾಗ
ಏ ಕೈ ಅದು ಮಾಡ್ಬೇಡ್ರಿ ಸರ, ಕೈ ಅದು ಮಾಡ್ಬೇಡ್ರಿ.
ಐತ್ಯಾಗ ಹೇಳಿಯೋ ಗೊತ್ತೈತಿ. ಏ ಸೈಡ್ ಹೋಗ, ನಿಂದ ಇದು ನಂಬರ್ ಪ್ಲೇಟ್ ಇಲ್ಲ ಅದಕ್ಕ
ನಂದ ರೀ. ಏ ನಂಬರ್ ಪ್ಲೇಟ್ ಜಂಗ್ ಐತಿ, ಯಾರ ಕಿತ್ಕೊಂಡ್ ಹೋಗ್ಯಾರ ಅದನ್ ಸರ.
ಗಾಡಿ ನಿಂದಲ್ ಮಗನ ಇದು.
ನಂದ ರೀ ಸರ.
ನಡಿ ಇಲ್ಲಿ ಸಾಹೇಬ್ರ ಕಡೆ ನಡಿ. ಏ ಗಾಡಿ ಸೈಡ್ ಹಾಕಲ್ಲ, ರೋಡ್ ಬಿಟ್ಟು ಸೈಡ್ ಹಾಕ.
ನೀವು ಹಾಕಿ ಕೊಟ್ರಿ ಚಲೋ ಐತಿ.
ಆಯ್ತು ಹೋಗ್, ನಾನು ಹಾಕ್ತೇನೆ ಹೋಗ್. ಯಾವ ಗಾಡಿ ಸಾಹೇಬ್ರು ಮಾತಾಡಲ್ಲೇ
ಆಯ್ತ್ರಿ
ಏನಾಯ್ತು ಒಂದು
ಸಾಹೇಬ್ರ? ಹೆಲ್ಮೆಟ್ ಇಲ್ಲ, ಗಾಡಿಯಾಗ ಚಾವಿ ಇಲ್ಲ, ಗಾಡಿ ನಂಬರ್ ಪ್ಲೇಟು ಇಲ್ಲ. ಇದಕ್ಕ
ಗಾಡಿಯಾರ ಹೌದಲ್ಲ ನೋಡಿ ಒಂದ
ಸರ, ಗಾಡಿ ನಂದ ರೀ ಅದ. ಹೊಲ್ಮನಿ ಎಡ್ಡೆಡು ಗಾಡಿ ಸರ ಅದ.
ಸ್ಟೇಷನ್ ಹಾಕಿ ಬಿಡನ್ ತೋರಿ ಅದನ್ನ
ಒಳಗ ಸ್ಟೇಷನ್ ಹಾಕೋ ಕಳಿಸ್ಬಿಟ್ಟು ಹೋಗಲಕ್ಕ.
ಏ ಸರ, ಇಲ್ಲಿಂದ ಮತ್ತೆ ಹೊಲಕ್ ನಡ್ಕೊಂತ ಹೋಗುದ್ರಿ ನನ್ರಿ?
ಮಗನ.
ಎಲ್ಲಿಂದ ಇಲ್ಲಿಂದ ಈ ಗಾಡಿ ಪೇಪರ್ಸ್ ಇಲ್ಲ.
ಸರ, 10,000 ರೂಪಾಯಿ ಕಟ್ಟಿ ಫೈನ್ ಹಾಕಿಬಿಡ್ರಿ.
ಹ್ಞೂ. ಅಷ್ಟ ಮಾಡು.
ಸರ, ಗಾಡಿ ಕಿಮ್ಮತ್ತ ಅಷ್ಟಿಲ್ರಿ ಅದ್ರದ.
ಮಾತಾಡಲ್ಲೇ.
10,000 ಆಕತ್ತಪ್ಪ ಬಡವ.
10,000 ರೀ ಗಾಡಿ ಕಿಮ್ಮತ್ತಿಲ್ರಿ, 3,000 ಕಟ್ಕೊಂಡ್ ತೋರಿ ಸರ.
3,000 ಬೇಡ, 5,000 ಅಲ್ಲೇ ಕೋಟಿ ಕಟ್ಟಿ ಹೋಗ್ಬಿಡು.
5,000 ಭಾಳ ಆಕತ್ ಸರ, 3,000 ಮಾಡ್ರಿ ಅದನ್ರಿ. ಕೋಟಿ ಕಟ್ಟೋದವ್ರು 3,000 ಕಟ್ರಿ.
5,000 ಅಲ್ಲೇ ಕೋಟಿ ಕಟ್ಟಿ ಹೋಗ್ಬಿಡಪ್ಪ.
ಏ 3,000 ಮಾಡಿಬಿಡ್ರಿ ಸರ, 5,000 ಭಾಳ ಆಕತ್ರಿ.
ಏ ಅದ್ರದ್ದು ಏನು ಇಲ್ಲ, ಕಟ್ಕೊಂಡ್ ಹೋಗ, ಕೋಟಿ ಕೊಡ್ತಾವ ಅಂತ
ಏನು ಏನು
ಆಯ್ತು ಆಯ್ತು
ಹೇಳ್ತೈತಿ.
ಇನ್ನ ಏನಾರ ಹೇಳಿ ಕಳ್ಸಪ್ಪ, ಅವ್ನು ಹೇಳಿ ಮುಗಿಸಿ ಕಳ್ಸ.
ಆಯ್ತು, ನೋಟಿಸ್ ಕೊಡ್ರಿ ನೀವು. ಕೋಟಿ ಕಟ್ತಾನೆ ಕೊಡ್ತಾನ, ನೋಟಿಸ್
ಬರ್ರಿ,
5,000 ಬರಲಿ.
ನೋಟಿಸ್ ಬರ್ರಿ.
ಸರಿ, 5,000 ಕೋಟಿ ಕಟ್ಟಿ ಹೋಗ್ಲಕ್ಕ.
ವಕೀಲ್ ನಡ್ಬೇಕು ಸರ್ ಅದಕ್ಕೆ.
ಡೈರೆಕ್ಟ್ ಹೋಗಲ್ ಕೋಟಿ.
ಡೈರೆಕ್ಟ್ರಿ ಯಾಕೆ ಕೊಟ್ಟಿವಲ್ಲ ಸರ?
ನಿನ್ಗೆ ಯಾಕೆ ಕೋಟಿ ಯಾಕೆ ಕೋಟಿ ಹೋಗು, ಕಟ್.
ನೀವು ಯಾಕೆ ಕೊಟ್ಟಿದ್ದು ಕೊಡ್ತೀರಾ ಸರ?
ನಮ್ದು 6 ಕೋಟಿ ಕೊಟ್ಟು ಹೋಗು, ಚಿಲ್ ಕೋಟಿ ಹೋಗ್.
ತಗೋ ಇದನ್ನ ಅಲ್ಲೇ 5,000 ಕೋಟಿ ಕಟ್ಟಿ ಹೋಗ್ಬಿಡು.
ಇನ್ನೊಮ್ಮೆ ಅಡ್ಡಾಡ್ ಮುಂದ
5,000 ಹಾಕಿದ್ರಿ, 5,000 ಹಾಕಿದ್ರಿ ಒಟ್ಟು.
ಇನ್ನೊಮ್ಮಿಗೆ 5,000 ಹಾಕಿದ್ ಇನ್ನೊಮ್ಮಿಗೆ ನಂಬರ್ ಪ್ಲೇಟ್ ಬರ್ಸೋಣ ಚಂದಾಗಿ.
ಹ್ಞೂ ಸರ. ಯಾ ಜಂಗ್ ದಿನ ಬಿದ್ದತ್ರಿ ಸರ್ ಅದು.
ನಂಬರ್ ಪ್ಲೇಟ್ ಬರ್ಸು. ಆ ಗಾಡಿ ನೀನು ಹೆಲ್ಮೆಟ್ ಹಾಕೋ ಮೊದಲ. ಕೂದ್ಲಾ ನೋಡವನು.
ಹೆಲ್ಮೆಟ್ ನಂಗೆ ಕೂದ್ಲ ಅದಾವ್ರಿ.
ಹೋಗ್ ಹೋಗ್, ಹೆಲ್ಮೆಟ್ ಹಾಕೊಂಡ್ ಅಡ್ಡಾಡ. ಏ ಬಾರೇ,
ಹತ್ತು ಸರ, ಹತ್ತು ರೀ ನಮ್ಮ ಮುತ್ತು ನನ್ರಿ.
ಅದಕ್ಕೆ ಹಾತು ಇಂಥವ್ರನ್ನೆಲ್ಲ ಕರ್ಕೊಂಡ್ ಅಡ್ಡಾಡ್ತೀರಿ ನೀವು.
ಏ ಅವ್ನ್ ಕರ್ಕೊಂಡ್ ಅಡ್ಡಾಡ್ಲಿ ಕೆಲಸ ಇಲ್ರಿ ಸರ್ ಅವ್ನ್.
ಸರ ಟೈಮ್ ಆತವ್ರಿ, ಹ್ಞೂ ನಾನು ಮನೆಗೆ ಬರ್ತಾನಂತ ಏನ್ ದೌಡ.
ನಾ ಹೋಗಿ ನೋಡಿ, ಅವು ಗೌರ್ಮೆಂಟಿಗೆ ದುಡ್ಡು ಕಟ್ಟಿ ಮೈ ಮಂಟ್ಯಾಗ ಬಂದಿಕ್ಕೆ ಅಲ್ಲಿ ದಾಬಾಗ ಊಟ ಮಾಡಿ ಹೋಗಿ ನೋಡಿ.
ಹಾ ಮಸ್ತ್ ರೀ.
ದಾಬಾಗ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು.
ನೋಡ್ರಿ, ಎಲ್ಲಾ ಇಷ್ಟೆಲ್ಲಾ ಜನ ಅಡ್ಡಾಡ್ತಾರೋ, ಹೆಲ್ಮೆಟ್ ಹಾಕೊಂಗಿಲ್ಲ ಏನಿಲ್ಲ.
ಹೆಲ್ಮೆಟ್ ಹಾಕೊಂಡು ಏನಿಲ್ಲ.
ಮನಿಗೆ ನಾಳೆ ಏನಾರ ಆದ್ರ ಇವ್ರಿಗೆ.
ನಂಬರ್ ಪ್ಲೇಟ್ ಸೇಮ್ ಸರಿ ಇಲ್ಲ ಇವ್ರು.
ಆಯ್ತು ತೋರಿ, ಹತ್ರಿ. ಸರ
ಇದೇ ಬಿಟ್ಟು ಕಟ್ಟಿದೆ ಗಾಡಿ.
ಹೆಲ್ಮೆಟ್ ಇಲ್ಲ ಅಂದ್ರೆ ಹಿಂಗ ಆಕತ್ ನೋಡ್ರಿ ಸರ.
ಹೆಲ್ಮೆಟ್ ಇಲ್ಲ, ಪ್ರಾಬ್ಲಮ್ ಮಾಡಿದ್ರು. ಈಗ ನೆಕ್ಸ್ಟ್
ಸರ ಡ್ಯೂಟಿ ಅಂದ್ರಿ ಕಂಟಿನ್ಯೂ ಆತ್ ನಮ್ದು.
ಗಂಟೆ ನಾಲ್ಕು ದುಡಿ
ಹ್ಞೂ ರೀ, ಇದನ್ನೆಲ್ಲ ತೊಗೊಂಡ್ ಕಾಸ ನಾವು ಸಾಗಸ್ಬೇಕು.
ಮಾಡೋದು.
ಆಂಬುಲೆನ್ಸಿಗೆ ಫೋನ್ ಮಾಡ್ತಾನೆ ರೀ, ನಮ್ಮ ಮನೆ ನಾವು ಟೈಮಿಂಗ್ ಕೊಡೋಣ ಸರ. ಡ್ಯೂಟಿ ಅಂದ್ರೆ ಕಂಟಿನ್ಯೂ ಆತ್ ತಗೋರಿ ಇಲ್ಲಿ.
ನೋಡಂಗ ಏನಾಗೈತೆ ನೋಡು. ಹೆಲ್ಮೆಟ್ ಇಲ್ಲ ಅಂದ್ರೆ ಭಾಳ.
ಸ್ಪಾಟ್ ಆಗೈತಿ ಸರ, ಆಂಬುಲೆನ್ಸಿಗೆ ಫೋನ್ ಮಾಡಿಬಿಡ್ರಿ.
ಏ ಆಂಬುಲೆನ್ಸಿಗೆ ಫೋನ್ ಮಾಡುವ ಅಂತ, ಆಂಬುಲೆನ್ಸಿಗೆ ಫೋನ್ ಮಾಡು ಅರ್ಜೆಂಟ್.
ಹಲೋ, ಹಾಂ ನಾವು ಟೇಷನ್ ಮಾತಾಡೋದು. ಇಲ್ಲಿ ಒಂದು ಬೈಕ್ ಬಿದ್ದೈತಿ, ಬಂದು ಕಾಸ ತೊಗೊಂಡೋಗ್ರಿ. ಆಯ್ತು.